ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏನು ಇವತ್ತಿನ ವಿಷಯ? ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಇಲ್ಲ ಆರೋಗ್ಯ ಅಥವಾ ಆಧ್ಯಾತ್ಮಿಕ ಅಷ್ಟೇ ಇರಬೇಕಲ್ವ? ಆದರೆ ಅದರಲ್ಲೂ ಕೂಡ ಕೆಲವೊಂದು ರಸಬಟ್ಟಿಯ ವಿಷಯಗಳಿರುತ್ತವೆ. ಇವತ್ತಿನ ವಿಷಯ ಸುಲಭ ಚಿಕಿತ್ಸೆಯ ರಸಬಟ್ಟಿಯೋ ಬದುಕು ಅನ್ನುವುದೇ ಒಂದು ವಿಷಯ. ಅಂದರೆ ಈ ನಮ್ಮ ಜೀವನದಲ್ಲಿ ಬದುಕನ್ನು ಏನು ನಡೆಸ್ತಾ ಇದ್ದೀವಲ್ಲ, ಅದರಲ್ಲಿ ಸುಲಭ ಚಿಕಿತ್ಸೆ ಅನ್ನೋದು ಕೂಡ ಒಂದು ರಸಬಟ್ಟಿ, ಅದೇ ನಮ್ಮ ಸುಲಭವಾಗಿ ಎಡ್ಕುವಂತಹ ಒಂದು ವಿದ್ಯೆ ಅನ್ನುವುದೇ ಇವತ್ತಿನ ವಿಷಯ. ಕೆಲವರು ಅಂತಾರೆ, ಅಯ್ಯೋ ನಂಗೆ ಕಾಯಿಲೆ ಬಂದ್ಬಿಟ್ಟಿದೆ, ಅಯ್ಯೋ ನನಗೆ ಬೇಜಾರಾಗ್ಬಿಟ್ಟಿದೆ, ಜೀವನ ಪೂರ್ತಿ ಸಂಪಾದಿಸಿದ್ದೆಲ್ಲ ನಾನು ಡಾಕ್ಟ್ರಿಗೆ ಹಾಕ್ತಾಯಿದ್ದೀನಿ. ಖಂಡಿತ ಬೇಕಿಲ್ಲ ಬಂಧುಗಳೇ. ಕೆಲವೊಂದು ಸುಲಭ ಚಿಕಿತ್ಸೆಯನ್ನು ತಿಳ್ಕೊಂಡಾಗ ನಿಮ್ಮ ಜೀವನವೇ ಸುಮಧುರವಾಗುತ್ತೆ. ಇದರ ಬಗ್ಗೆ ನಮ್ಮ ಮುದ್ದುರಾಮ ಏನು ಹೇಳ್ತಾನೆ ಕೇಳೋಣ. ಒಬ್ಬಟ್ಟಿನೂಟದಲ್ಲಿ ಇದೆ ತುಪ್ಪ ಶೀಕರಣೆ, ಒಬ್ಬಟ್ಟಿನೂಟದಲ್ಲಿ ಇದೆ ತುಪ್ಪ ಶೀಕರಣೆ, ರುಚಿಯ ನರಸುವ ರೀತಿ ಅವರವರ ಆಯ್ಕೆ, ರುಚಿಯ ನರಸುವ ರೀತಿ ಅವರವರ ಆಯ್ಕೆ, ಪಾಕ ನಿಪುಣತೆಯಂತೆ ಉಣುವ ಸೊಗಸೊಂದು ಕಲೆ, ಪಾಕ ನಿಪುಣತೆಯಂತೆ ಉಣುವ ಸೊಗಸೊಂದು ಕಲೆ, ರಸಬಟ್ಟಿಯೋ ಬದುಕು ಮುದ್ದುರಾಮ. ಒಂದು ಒಬ್ಬಟ್ಟು ಊಟ ಮಾಡ್ತಿರ್ತೀವಿ, ಬರೀ ಅಷ್ಟೇನಾ ಅದು? ಅದ್ರಲ್ಲಿ ಏನೇನಿರುತ್ತೆ? ತುಪ್ಪ ಹಾಕಿರ್ತಾರೆ, ಮಾವಿನ ಹಣ್ಣಿನ ಶೇಖರಣೆ ಹಾಕಿರ್ತಾರೆ, ಎಲ್ಲ ಇರುತ್ತೆ ಒಬ್ಬಟ್ಟಿನ ಊಟ ಅಂದರೆ. ಆದರೆ ರುಚಿಯನ್ನು ಅರಸುವ ರೀತಿ ಅವರವರ ಆಯ್ಕೆ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗೋದಿಲ್ಲ. ಕೆಲವ್ರಿಗೆ ಬರೀ ಒಬ್ಬಟ್ಟು ತುಪ್ಪ ಮಾತ್ರ ಇಷ್ಟ ಆಗುತ್ತೆ, ಕೆಲವ್ರಿಗೆ ಆ ಶೀಕರಣೆ, ಮಾವಿನ ಹಣ್ಣಿನ ಶೀಕರಣೆ ಇಷ್ಟ ಆಗುತ್ತೆ. ಅದು ಅವರವರ ಆಯ್ಕೆ, ಅವರವ್ರಿಗೆ ಸೇರಿದ್ದು. ಒಂದು ಪಾಕ ನಿಪುಣತೆಯಂತೆ ಒಬ್ಬ ಒಳ್ಳೆ ಅಡುಗೆಯವಳು ಇರ್ತಾಳೆ, ತುಂಬ ಚೆನ್ನಾಗಿ ಅಡುಗೆಗಳು ಮಾಡ್ತಾ ಇರ್ತಾಳೆ. ಆದರೆ ಅವಳಿಗೆ ತಕ್ಕ ಹಾಗೆ ಅವಳು ಅಡುಗೆ ಮಾಡಿದ್ರೂ ಕೂಡ ಊಟ ಮಾಡೋದು ನಮ್ಮ ಯಾರು ಊಟ ಮಾಡ್ತೀವಲ್ಲ ಅದು ಕೂಡ ಒಂದು ಕಲೆ. ಎಲ್ರಿಗೂ ಕೂಡ ಎಲ್ಲವನ್ನು ಅನುಭವಿಸುವಂತಹ ಒಂದು ಗಾಂಧರ್ವ ಗೊತ್ತಿರೋದಿಲ್ಲ. ಎಷ್ಟೋ ಜನ ಬಡಿಸಿರ್ತೀವಿ ನೋಡಿ, ಒಬ್ಬಟ್ಟು ಊಟ, ತುಪ್ಪ, ಸಕ್ಕರಣೆ ಎಲ್ಲ ಹಾಕಿರ್ತೀವಿ. ಕೆಲವ್ರಿಗೆ ಗೊತ್ತಿರೋದಿಲ್ಲ ಹೇಗೆ ಊಟ ಮಾಡಬೇಕು ಅಂತ. ಅದನ್ನ ಒಂದು ಕಡೆ ಪಕ್ಕದಲ್ಲಿ ತಳ್ಳಿಬಿಟ್ಟು ಬರೀ ಒಬ್ಬಟ್ಟು ತಿಂದ್ಬಿಟ್ಟು ಬರೀ ತುಪ್ಪ ನೆಕ್ಕೊಂಡು ಸಕ್ಕರಣೆ ಹಾಗೆ ತಿಂತಾರೆ. ಆ ಕಲೆ ಕೂಡ ಗೊತ್ತಿರೋದಿಲ್ಲ ಯಾವುದನ್ನು ಹೇಗೆ ಉಣಬೇಕು ಅಂತ. ರಸಬಟ್ಟಿಯೋ ಬದುಕು ಮುದ್ದುರಾಮ, ಜೀವನವೂ ಹಾಗೆ. ನಮ್ಮ ಏನೋ ಆರೋಗ್ಯದಲ್ಲಿ ತೊಂದರೆ ಆದಾಗ ಯಾವ ಮಾರ್ಗದಲ್ಲಿ ಹೋಗಿ ನಮ್ಮ ಆರೋಗ್ಯವನ್ನು ಸರಿ ಮಾಡ್ಕೋಬೇಕು, ಯಾವುದನ್ನು ತಿಂದು ನಾವು ಹಾಳು ಮಾಡ್ಕೋತಾ ಇದ್ದೀವಿ ಆರೋಗ್ಯ, ಅದರ ಒಂದು ಜ್ಞಾನ ನಮ್ಮ ತಲೆ ಒಳಗೆ ಹೊಕ್ಕಾದ ನಮ್ಮ ಒಂದು ಜೀವನ ರಸಬಟ್ಟಿ ಆಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ಆನಂದಕರವಾಗಿರುತ್ತೆ.
ಎಷ್ಟೋ ಮದುವೆ ಮನೆಗಳಿಗೆ ಹೋಗಿರ್ತೀವಿ, ರಿಸೆಪ್ಷನ್ಗಳಿಗೆ ಹೋಗಿರ್ತೀವಿ. ನೀವು ಗಮನಿಸ್ತಾ ಇರ್ತೀರ, ಕೆಲವರು ಪ್ಲೇಟ್ಗೆ ಹಾಕೋ ಥರ ಒಳ್ಳೆ ಗೋಪುರದ ಥರ ಕಂಪ್ಲೀಟ್ ಅಲ್ಲಿ ಏನು ಮಾಡಿರ್ತಾರೋ ಒಂದು ಚೂರು ಬಿಡದಂಗೆ ಎಲ್ಲನೂ ಹಾಕ್ಕೊಂಡಿರ್ತಾರೆ. ಕೊನೆಗೆ ಏನಾಗಿರುತ್ತದು? ಊಟ ಆಗೋದಿಲ್ಲ ಸ್ನೇಹಿತರೆ, ಗೊಬ್ಬರವಾಗತ್ತೆ. ಗೊಬ್ಬರವಾಗಿ ತುಂಬಿದಂತಹ ಆಹಾರ ದೇಹಕ್ಕೆ ಹೋದ ಮೇಲೆ ಗೊಬ್ಬರವಾಗುತ್ತೆ. ಅದನ್ನು ಯೋಚನೆನೇ ಮಾಡೋದಿಲ್ಲ. ಅಷ್ಟು ದೂರ ಕ್ಯಾಬಲ್ಲಿ ಬಂದಿರ್ತೀವಿ ಅಥವಾ ಕಾರ್ ಮಾಡ್ಕೊಂಡು ಬಂದಿರ್ತೀವಿ, ಬಸ್ ಚಾರ್ಜ್ ಇಟ್ಕೊಂಡು ಬಂದಿರ್ತೀವಿ, ದುಡ್ಡಿನಲ್ಲಿ ಲೆಕ್ಕ ಹಾಕ್ತೀವಿ. ಅಂದಮೇಲೆ ಆ ರಿಸೆಪ್ಷನ್ ಊಟ ಒಂದು ಬಿಟ್ಟರು ಕೂಡ ಏನೋ ಪಾಪ ಮಾಡಿದಾಗೆ, ಓ ಅದನ್ನು ಬಿಡಬಾರ್ದು, ಅದನ್ನೂ ತಿನ್ನಬೇಕು, ಇದನ್ನೂ ತಿನ್ನಬೇಕು. ಎಲ್ಲಿಯವರೆಗೆ? ನಾಲಿಗೆಯ ಒಂದು ಗ್ರಂಥಿಯ ತಗುಲುವವರೆಗೆ ನಿಮ್ಮ ಲೆಕ್ಕಾಚಾರ ಕರೆಕ್ಟ್. ಆ ನಂತರ ಏನಾಗುತ್ತೆ? ದೇಹದೊಳಗಡೆ ಹೋದ ಮೇಲೆ ಎಲ್ಲವೂ ಗೊಬ್ಬರವೇ. ಅಂದರೆ ನಾವು ಏನೇ ಆಹಾರ ತಗೊಳ್ಳಿ, ಏನೇ ಮಾಡಲಿ, ನಮ್ಮ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ಒಂದು ಹೇಗೆ ಒಂದು ಒಬ್ಬಟ್ಟಿನ ಊಟದಲ್ಲಿ ತುಪ್ಪ ಶೇಖರಣೆ ಹಾಕಿದರೂ ಕೂಡ ನಮಗೆ ಏನು ಬೇಕೋ ಅದನ್ನೇ ಆಯ್ಕೊಂಡು ಅದರಲ್ಲಿ ಅದ್ದುಕೊಂಡು ತಿಂತೀವಲ್ಲ, ಆ ಒಂದು ಕಲೆಯಂತೆ ನಾವು ಊಟವನ್ನು ಮಾಡಬೇಕು. ಆವಾಗ ನಮ್ಮ ಆರೋಗ್ಯ ಸುಧಾರಿಸುತ್ತೆ. ಕೆಲವೊಂದು ಚಿಕಿತ್ಸೆಗಳಿಗೆ ನಮಗೆ ಔಷಧಿನೇ ಬೇಕಾಗಿಲ್ಲ ಬಂಧುಗಳೇ. ನಾವು ತಗೊಳ್ಳುವಂತಹ ಆಹಾರ, ನಾವು ಮಾಡುವಂತಹ ವ್ಯಾಯಾಮ, ಆಮೇಲೆ ಸುತ್ತಲೂ ಜನಗಳ ಜೊತೆ ನಾವು ನಡೆಸುವಂಥ ವ್ಯವಹಾರಗಳು, ಯಾವಾಗಲೂ ನಗುನಗುತ್ತಾ ಮಾತಾಡೋದು, ಮನಸ್ಸನ್ನು ನಿರ್ಮಲವಾಗಿಟ್ಕೊಂಡಿರೋದು, ಕ್ರೋಧ ಅಥವಾ ಲೋಭಗಳನ್ನು ಮಾಡ್ಕೊಳ್ಳದೇ ಇರೋದು, ಇದರಿಂದಲೇ ಔಷಧಿ ರಹಿತವಾಗಿ ನಾವು ಬದುಕಬಹುದು. ಅದನ್ನು ಈಗ ಹಂತ ಹಂತವಾಗಿ ನೋಡ್ತಾ ಹೋಗೋಣ. ಎಷ್ಟೋ ಸತಿ ಮದುವೆ ಮನೆಗಳು ಹೋದಾಗ ನನಗೆ ಅನಿಸುತ್ತೆ, ಕೆಲವರು ಹೇಗೆ ಊಟ ಮಾಡ್ತಾರೆ ಅಂದರೆ, ಕೆಲವೊಂದು ನಾನ್ ವೆಜಿಟೇರಿಯನ್ಸ್ ತಿಂತಿರ್ತಾರೆ. ಏನು ಜೀವನದಲ್ಲಿ ನಾಳೆ ಸಿಗೋದೇ ಇಲ್ವೇನೋ ಅಂದ್ಬಿಟ್ಟು ಎಲ್ಲವನ್ನು ಗೋರಿ ಗೋರಿ ಹಾಕೊಂಡು ತಿಂತಾ ಇರ್ತಾರೆ. ಆ ಕ್ಷಣದಲ್ಲಿ ಅವರ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ, ಓ ನಾಳೆ ಇನ್ನು ತಿರ್ಗಾ ಅನ್ನನೇ ಸಿಗೋದಿಲ್ವೇನೋ, ಪ್ರಪಂಚದಲ್ಲೆಲ್ಲ ಬರಡಾಗ್ಬಿಡುತ್ತೇನೋ ಅನ್ನೋ ಮಟ್ಟದಲ್ಲಿ ತಿಂತಾ ಇರ್ತಾರೆ. ಅಷ್ಟೇ ಅಲ್ಲ, ಇನ್ನು ಕೆಲವರು ನಾವು 500 ರೂಪಾಯಿ ಏನು ಗಿಫ್ಟ್ ಕೊಟ್ಟಿರ್ತೀವಲ್ಲ ಹುಡುಗ ಹುಡುಗಿಗೆ, ಅದದ್ದು ಲೆಕ್ಕ ಹಾಕ್ಕೊಂಡು ತಿಂತಾರೆ. ಓ 500 ರೂಪಾಯಿ ಕೊಟ್ಟಿದ್ದೀನಿ, ಅಷ್ಟಾರು ತಿಂದೆ ಹೋದರೆ ಹೇಗೆ? ಆದರೆ ಅದಕ್ಕೆ ಅವರು ತೆರುವ ಬೆಲೆ ಮಾತ್ರ ಅಪಾರ. ನಾಳೆ ಯಾವತ್ತೋ ಇದ್ದಕ್ಕಿದ್ದಾಗೆ ಹೊಟ್ಟೆ ನೋವು ಬರುತ್ತೆ, ಅಲ್ಸರ್ಸ್ ಆಗುತ್ತೆ, ಜಾಂಡೀಸ್ ಆಗುತ್ತೆ, ಆಪ್ರೇಷನ್ಗೆ ಡಾಕ್ಟ್ರು ರೆಫರ್ ಮಾಡ್ತಾರೆ. ಆವಾಗ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡ್ತಾರೆ ಬಂಧುಗಳೇ. ಹಾಗಾಗಿ ನಮ್ಮ ಸುಲಭದಲ್ಲಿ ರಸಬಟ್ಟಿಯ ಹಾಗೆ ನಮ್ಮ ಆರೋಗ್ಯವನ್ನು ಸದಾ ಸುಖವಾಗಿಟ್ಕೋಬೇಕು ಅಂತಂದರೆ ಹೇಗಿರಬೇಕು?
ನಮ್ಮ ಮುದ್ದುರಾಮ ಹೇಳ್ತಾನೆ, ಅನ್ನವನ್ನು ಕಾಣದೇ ಇದ್ದಂಗೆ ತಿನ್ನಕ್ಕೆ ಹೋಗಬೇಡ. ಕಾಣದೇ ಇದ್ದು ಅಂದರೆ ಓ ನಾಳೆ ಸಿಗೋದೇ ಇಲ್ಲ, ಯಾರ್ದಾರು ಮನೆಗೆ ಹೋಗ್ತೀವಿ, ಇಷ್ಟು ಬಡಿಸಿರ್ತಾರೆ, ಓ ತುಂಬ ಚೆನ್ನಾಗಿದೆ, ಇನ್ನೊಂದಷ್ಟು ತಂದಾಕಿ ತಂದಾಕಿ. ಮಾಮೂಲಿ ತಿನ್ನೋದಕ್ಕಿಂತ ನಿಮ್ಮ ದೇಹದ ಇತಿಮಿತಿಯನ್ನು ದಾಟಿ ಇಷ್ಟಿಷ್ಟು ತಿಂತೀವಿ. ಫಾರ್ ಎಕ್ಸಾಂಪಲ್, ಈ ಸಂಜೆ ಹೊತ್ತಲ್ಲಿ ಈರುಳ್ಳಿ ಬಜ್ಜಿ ಇರ್ಬೋದು, ಕರಿದ ಪದಾರ್ಥಗಳು ಹೇಗೆ ತಿಂತಾರೆ ಕೆಲವರು ಮನೆಗಳು ನೋಡಿ. ಅವರು ಮನೆಗಳಲ್ಲಿ ಮಾಡಿದಾಗ ಒಂದೋ ಎರಡೋ ಕೊಟ್ಟು ತಂದು ಕಾಫಿ ತಂದಿಟ್ಬಿಡ್ತಾರೆ. ಬೇರೆಯವರ ಮನೆಗೆ ಹೋದಾಗ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿ ತಟ್ಟೆ ತುಂಬ ತರಿಸ್ಕೊಂಡು ತಿಂತಾರೆ. ಆ ಕ್ಷಣಕ್ಕೆ ಅವರ ಆಸೆಯಲ್ಲಿ ತೃಪ್ತಿ ಆಗಬಹುದು, ಆದರೆ ಮಾಡಿದ್ದುಣ್ಣೋ ಮಹಾರಾಯ, ಕೆಲವೇ ದಿನಗಳಲ್ಲಿ ಇಲ್ಲ ಲೂಸ್ ಮೋಷನ್ ಆಗುತ್ತೆ, ಇಲ್ಲ ಇನ್ನೊಂದು ತೊಂದರೆ ಆಗುತ್ತೆ, ಅಥವಾ ವಾಮಿಟಿಂಗ್ ಆಗುತ್ತೆ, ಅವರ ಲಿವರ್ ವರ್ಕ್ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ನಿಮ್ಮ ಮುದ್ದುರಾಮ ಏನು ಹೇಳ್ತಾನೆ ಅಂತಂದರೆ, ಅನ್ನ ಋಣ ಲೋಕದಲ್ಲಿ ಯಾರಿಗೆಷ್ಟೋ ಅಷ್ಟೇ, ಅನ್ನ ಋಣ ಲೋಕದಲ್ಲಿ ಯಾರಿಗೆಷ್ಟೋ ಅಷ್ಟೇ, ತುತ್ತೊಂದು ಹೆಚ್ಚಿಲ್ಲ ಅದು ಕಡಿಮೆ ಇಲ್ಲ, ಹಿಡಿದು ತಕ್ಕಡಿ ಎಲ್ಲೋ ಗಮನಿಸುತ್ತಿಹನಲ್ಲಿ, ಅನ್ನದಾತನೋ ಅವನು ಮುದ್ದುರಾಮ. ಪ್ರತಿಯೊಬ್ಬರಿಗೂ ಕೂಡ ಅನ್ನವನ್ನು ಕೊಡೋವನು ಅಲ್ಲೆಲ್ಲೋ ಇದ್ಕೊಂಡು ನೋಡ್ತಾ ಇದ್ದಾನೆ, ಗಮನಿಸ್ತಾ ಇದ್ದಾನೆ. ಅನ್ನ ಋಣ ಅಂತ ಇದೆಯಲ್ಲ, ಅನ್ನದ ಋಣ ಈ ಲೋಕದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟಿರುತ್ತೋ ಅಷ್ಟೇ. ಎಲ್ಲರೂ ನಾವು ಅಷ್ಟು ತಿಂತೀವಿ ಇಷ್ಟು ತಿಂತೀವಿ ದಿನ ಹಾಗೆ ತಿಂತೀವಿ ಏನಕ್ಕೆ ಸಾಧ್ಯನೇ ಇಲ್ಲ. ಒಂದು ತುತ್ತು ಕಡಿಮೆ ಇಲ್ಲ, ಒಂದು ತುತ್ತು ಹೆಚ್ಚಿಗೆ ಇಲ್ಲ. ಹಿಡಿದು ತಕ್ಕಡಿ ಎಲ್ಲೋ ಗಮನಿಸುತ್ತೆ ಅವನು, ಅನ್ನದಾತನೋ ಅವನು ಮುದ್ದುರಾಮ. ಹಾಗಾಗಿ ನಾವು ಇದರಲ್ಲಿ ಏನು ಪಾಠವನ್ನು ಕಲಿಬೇಕು ಅಂದರೆ, ಕಾಣದೇ ಇದ್ದಂಗೆ ಸಿಕ್ಕಾಪಟ್ಟೆ ತಿನ್ನಕ್ಕೆ ಹೋಗಬಾರ್ದು. ಇತ್ತೀಚೆಗೆ ಒಂದು ಸತಿ ಪ್ರವಾಸ ಹೋಗಿದ್ವು, ಒಂದು 5-6 ಜನ ಒಂದು ಕಾರಲ್ಲಿ ಹೋಗ್ತಿರುವಾಗ ಯಾರಿಗೋ ಫುಡ್ಗೆ ಆರ್ಡರ್ ಮಾಡಿದಾಗ ಏನು ಡಬ್ಬಿ ತುಂಬ ತುಂಬಿದ್ರು. ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ ನಾವು? ಅರ್ಧ ದಾರಿಗೆ ಹೋದ ಮೇಲೆ ಸ್ವಲ್ಪ ದೂರ ಆದಮೇಲೆ ಇನ್ನು ಸಂಜೆ ಬಿಸಿಲಿಗೆ ಹಾಳಾಗುತ್ತೆ ಅಂದ್ಬಿಟ್ಟು ಆ ದಾರಿಯಲ್ಲಿ ಹೋಗ್ತಿರುವಂತಹ ಭಿಕ್ಷುಕರಿಗೆ ಕರೆದು ಕರೆದು ಅವೆಲ್ಲ ಕೊಟ್ಟವು. ಜೀವಮಾನವಿಡೀ ಅಂತಹ ಒಳ್ಳೆಯ ಊಟ ಮಾಡಿಲ್ಲ ಅವರು, ಅಂತಹ ಊಟವನ್ನು ಅವತ್ತು ಕೊಟ್ಟವು. ಆವಾಗ ನನಗೆ ಅನ್ನಿಸ್ತು, ಅನ್ನ ಋಣ ಲೋಕದಲ್ಲಿ ಯಾರಿಗೆಷ್ಟೋ ಅಷ್ಟೇ, ನಾವು ತಂದರೂ ಕೂಡ ನಾವು ಅದನ್ನು ಅಷ್ಟು ತಿನ್ನೋಷ್ಟು ಋಣ ನಮಗಿರೋದಿಲ್ಲ, ಇನ್ಯಾರಿಗೋ ಕೊಟ್ಟವು ನಾವು. ಹಾಗಾಗಿ ಮೇಲೊಬ್ಬ ಗಮನಿಸುತ್ತೇಹನೋ ಅವನೇ ಅನ್ನದಾತನೋ ಅವನು. ಅವನು ಗೊತ್ತು ಅವನಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕೋ ಎಷ್ಟೆಷ್ಟು ತಲುಪಬೇಕೋ ಅಷ್ಟೇ ತಲುಪಿಸೋದು. ಹಾಗಾಗಿ ಊಟದಲ್ಲಿ ಆಹಾರದಲ್ಲಿ ನಾವು ನಮ್ಮ ಮನಸ್ಸಿನ ಒಂದು ತಹಮಿತಿಯಲ್ಲಿ ಯಾವಾಗಲೂ ಇರಬೇಕು. ಸುಲಭ ಚಿಕಿತ್ಸೆಗೆ ಇದೇ ಮೊದಲ ಸೋಪಾನ. ಆಯ್ತಪ್ಪ, ಹಾಗಾದ್ರೆ ಔಷಧಿ ಮಾತ್ರ ಬೇಡ ಅನ್ನೋ ಹಾಗಿದ್ರೆ ನಾವು ಏನು ಮಾಡಬೇಕು? ಬಹಳ ಸುಲಭ. ಮುಂಜಾನೆಯಿಂದ ಪ್ರಾರಂಭ ಮಾಡೋಣ. ಮುಂಜಾನೆ ಏಳುವುದು ಎಲ್ಲ ಕಾಯಿಲೆಗಳಿಗೆ ಸಿದ್ಧೌಷಧ. ಪ್ರವಚನಗಳಲ್ಲಿ ಮಾತ್ರ ಈ ವಿಷಯಗಳು ಬರ್ತಾಯಿತ್ತು. ಮುಂಜಾನೆ ಏಳಬೇಕು, ಬ್ರಾಹ್ಮಿ ಮುಹೂರ್ತದಲ್ಲೆಲ್ಲ ಮಾಡಬೇಕು ಅಂತ. ಇವತ್ತು ಯಾವುದೇ ಯೂಟ್ಯೂಬನ್ನು ನೀವು ಓಪನ್ ಮಾಡಿ ನೋಡಿ, ಮುಂಜಾನೆ ಏಳುವುದ ಬ್ರಾಹ್ಮಿ ಮುಹೂರ್ತದ ಸುಮಧುರ ಫಲಗಳು ಅಂತಂದ್ಬಿಟ್ಟು ಬೇಕಾದಷ್ಟು ಕಾರ್ಯಕ್ರಮಗಳು ಈಗ ಬರ್ತಾಯಿವೆ. ಅಂದರೆ ಎಲ್ಲರೂ ಕೂಡ ಈಗ ಜ್ಞಾನೋದಯ ಆಗ್ತಾಯಿದೆ. ಅದರ ಒಂದು ವೈಶಿಷ್ಟ್ಯವನ್ನು ಜನ ಅರ್ಥ ಮಾಡ್ಕೋತಾ ಇದ್ದಾರೆ. ಮುಂಜಾನೆ ಏಳುವುದು ಅಂದ್ರೇನು? ಮುಂಜಾನೆ ಅಂತಂದರೆ 5 ಗಂಟೆ 6 ಗಂಟೆ ಅಲ್ಲ, ಸೂರ್ಯೋದಯಕ್ಕೆ ಸ್ವಲ್ಪ ಮುಂಚೆ ಎದ್ದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿರುವಂತಹ ಚಯಾಪಚಯ ಕ್ರಿಯೆಗಳು ಬೇರೆ ಬೇರೆ ಥರ ನಡೀತಾ ಇರುತ್ತೆ. ಹಿಂದಿನ ಕಾಲದಲ್ಲಿ ಹೇಳಿದ್ದನ್ನೆಲ್ಲ ನಂಬ್ತಾಯಿದ್ರು, ಒಂದು ನಂಬಿಕೆ ಇತ್ತು. ಈಗ ಮನುಷ್ಯನ ಮನಸ್ಥಿತಿ ಬದಲಾದ ಹಾಗೆ ಪ್ರತಿಯೊಂದನ್ನು ಕೂಡ ಅವನು ಪ್ರಶ್ನೆ ಮಾಡ್ತಾ ಇರ್ತಾನೆ. ಹಾಗಾಗಿ ಉದಾಹರಣೆ ಮುಖಾಂತರ ನಿಮ್ಗೆ ಹೇಳ್ತೀನಿ. ಹಳ್ಳು ಗಾಡಿಗಳಲ್ಲಿ ಈ ತೆಂಗಿನ ಮರಕ್ಕೆ ಒಂದು ಮಡಕೆಯನ್ನು ಕಟ್ಟಿರ್ತಾರೆ, ತೆಂಗಿನ ರಸವನ್ನು ಕಲೆಕ್ಟ್ ಮಾಡಲಿಕ್ಕೆ. ಸೂರ್ಯೋದಯಕ್ಕಿಂತ 1 ಗಂಟೆ ಮುಂಚಿತವಾಗಿ ಅದಕ್ಕೆ ಕಳ್ಳು ಅಂತ ಹೇಳ್ತಾರೆ. ಆ ರಸವನ್ನು ಇಳಿಸಿ ಕುಡಿದಾಗ ದೇಹಕ್ಕೆ ಪರಮೌಷಧ, ದೇಹದ ಉಷ್ಣವನ್ನು ತಹಬಂದಿಗೆ ತರುತ್ತೆ, ಎಲ್ಲವೂ ಚೆನ್ನಾಗಿರುತ್ತೆ. ಅದರ ರುಚಿ ಮಧುರವಾದ ಎಳೆನೀರಿನ ಹಾಗಿರುತ್ತೆ. ನಿಮ್ಮ ಕೈನಲ್ಲಿ ಮಡಕೆಯನ್ನು ಹಾಗೆ ಇಟ್ಕೊಂಡಿರ್ತೀರ, ಅಥವಾ ಒಂದು ಗ್ಲಾಸ್ಗೆ ಬಗ್ಗಿಸ್ಕೊಂಡಿರ್ತೀರ, ಅಥವಾ ಬಾಟಲ್ಗೆ. ಕುಡಿತಾ ಕುಡಿತಾನೆ ಸೂರ್ಯೋದಯ ಆಯಿತು, ಸೂರ್ಯನ ಬೆಳಕು ಈ ಧರೆಗೆ ಬಿದ್ದ ಕ್ಷಣದಲ್ಲೇ ನಿಮ್ಮ ಕೈಯಲ್ಲಿದ್ದಂತಹ ಒಂದು ಕಳ್ಳು ವಾಂತಿ ಬರೋ ಹಾಗಾಗಿರುತ್ತೆ, ಅಷ್ಟು ಸ್ಮೆಲ್ ಬರುತ್ತೆ. ನಿಮ್ಮ ಕೈಯಲ್ಲೇ ಇರುತ್ತೆ. ಕೆಲವು ನಿಮಿಷಗಳ ಮುಂಚೆ ಸುಮಧುರವಾದಂತಹ ಪೇಯ ಕೆಲವು ಕ್ಷಣ ಆದ ತಕ್ಷಣವೇ ಸೂರ್ಯನ ಕಿರಣಗಳು ಭೂಮಿಯ ಬಿದ್ದ ತಕ್ಷಣ ಅದರ ರುಚಿ ಅಸಹ್ಯವಾಗ್ತಾ ಹೋಗುತ್ತೆ. ಅದು ಕಣ್ಣಿಗೆ ಕಾಣುವ ಉದಾಹರಣೆ. ಅದೇ ಒಂದು ಕೆಮಿಕಲ್ ರಿಯಾಕ್ಷನ್, ರಾಸಾಯನಿಕರೇ ನಮ್ಮ ದೇಹದಲ್ಲೂ ಆಗ್ತಾ ಇರುತ್ತೆ ಬಂಧುಗಳೇ. 6 ಗಂಟೆ ಅಥವಾ 5:30 ಮುಂಚೆ, ಸೂರ್ಯೋದಯದ ಮುಂಚೆ ಎದ್ದಾಗ ದೇಹವು ಆರಾಮಿರುತ್ತೆ. ಸ್ವಲ್ಪ ನಿದ್ದೆ ಕಡಿಮೆ ಆದವರಿಗೆ ನಿದ್ದೆ ಕಡಿಮೆ ಅಂತ ಅನಿಸ್ಬೋದು, ಆದರೆ ಮೈಕೈ ನೋವಾಗಲಿ ಏನೂ ಇರೋದಿಲ್ಲ. ಅದೇ ವ್ಯಕ್ತಿ ಒಂದು 10 ನಿಮಿಷ ಮಲಗಿ ಸ್ವಲ್ಪ ನಿಧಾನಕ್ಕೆ ಏಳೋಣ ಅಂದ್ಬಿಟ್ಟು ಮಲಗಿದ್ದಾಗ ಇಲ್ಲ ಸಲ್ಲದ ನೋವುಗಳು ಜಾಸ್ತಿ ಆಗ್ತಿರುತ್ತೆ, ಹೊಟ್ಟೆ ಉಬ್ಬರ ಬರುತ್ತೆ, ಎಲ್ಲ ಚಯಾಪಚಯ ಕ್ರಿಯೆಗಳು ಉಲ್ಟಾ ಪಲ್ಟಾ ಆಗಿರುತ್ತೆ, ಹಸಿವಾಗೋದಿಲ್ಲ, ದಿನವಿಡೀ ಆ ಮನುಷ್ಯ ಡಲ್ಲಾಗಿರ್ತಾನೆ. ಹಾಗಾಗಿ ಮುಂಜಾನೆ ಏಳುವುದರಿಂದ ಸುಲಭವಾಗಿ ಒಂದು ಚಿಕಿತ್ಸೆಯ ಪ್ರಾರಂಭ ಆಗುತ್ತೆ. ಆ ನಂತರ ಏನು ಮಾಡಬೇಕು? ಇದ್ದ ನಂತರ ಹಲ್ಲನ್ನು ಉಜ್ಜಿದ ನಂತರ ಉಷಾಪಾನ, ನಿರ್ಮಲವಾದ ಮಧುರವಾದಂತಹ ಜಲಪಾನ. ರಾತ್ರಿ ಇಡೀ ಮಲಗಿರ್ತೀವಿ. ಮಲಗಿರುವಾಗ ಯಾವುದು 180 ಡಿಗ್ರಿ ಆ್ಯಂಗಲಲ್ಲಿ ಹೀಗೆ ಅಡ್ಡಡ್ಡಲಾಗಿ ಮಲಗಿರ್ತೀವಿ. ನೇರವಾಗಿದ್ದಂತಹ ಗುರುತ್ವಾಕರ್ಷಣ ಶಕ್ತಿಯಿಂದ ಬೇರೆ ದಿಕ್ಕಿನಲ್ಲಿ ಮಲಗಿರ್ತೀವಿ, ಯಾವ್ಯಾವುದೋ ದಿಕ್ಕಲ್ಲಿ ಮಲಗಿರ್ತೀವಿ. ನಮ್ಮ ದೇಹದಲ್ಲಿ ನಡೆಯುತ್ತಿರುವಂತಹ ಚಯಾಪಚಯ ಕ್ರಿಯೆಗಳು ಕೂಡ ಬೇರೆ ಬೇರೆ ಅಂಗಾಂಗಗಳಲ್ಲಿ ನಡೀತಾ ಇರ್ತವೆ. ಅಂತ ಅದನ್ನು ಸರಿ ಮಾಡಲಿಕ್ಕೆ ಬೆಳಗಿನ ಜಾವದ ಉಷಾಪಾನ, ಶುಭ್ರವಾದಂತಹ ತಾಮ್ರದ ಪಾತ್ರೆಯಲ್ಲಿಟ್ಟಂತಹ ನೀರನ್ನು ಕುಡಿದಾಗ, ಘಟ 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 ಕುಡಿದಾಗ ನಿಂತ್ಕೊಂಡು ಕುಡಿತೀವಿ, ಮಲ್ಕೊಂಡು ಯಾರು ಕುಡಿಯಲ್ಲ, ಕೂತ್ಕೊಂಡು ಕುಡಿಯಲ್ಲ. ನಿಂತ್ಕೊಂಡು ಕುಡಿದಾಗ ಏನಾಗುತ್ತೆ, ತಲೆಯಿಂದ ಸಲೈವ, ನಮ್ಮ ಬಾಯಲ್ಲಿ ಜೊಲ್ಲು ರಸದಿಂದ ಹಿಡಿದು ಎಲ್ಲವೂ ಕೂಡ ವಾಶ್ ಔಟ್ ಆಗಿ ನಮ್ಮ ದೇಹದಲ್ಲಿರುವಂತಹ ಎಲ್ಲ ರಸ ಉತ್ಪತ್ತಿಗಳು ಏನಾಗಿರುತ್ತೆ ರಾತ್ರಿ ಅದೆಲ್ಲ ಸಮತೋಲನೆಗೆ ಬಂದು ಆ್ಯಸಿಡ್ಗಳು ಏನು ಉತ್ಪತ್ತಿಯಾಗಿರುತ್ತಲ್ಲ ಅದು ನಿರ್ಜಲೀಕರಣ ಆಗಿ ನಮ್ಮ ಯೂರಿನಲ್ಲಿ ಹೊರಗಡೆ ಹೋಗೋಕ್ಕೆ ರೆಡಿಯಾಗುತ್ತೆ. ಉಷಾಪಾನ ಅನ್ನೋದು ಅಷ್ಟು ಪವಿತ್ರವಾದಂತಹದ್ದು. ನೀರನ್ನ ಬೆಳಗ್ಗೆ ಮನೆಯ ಬಾಗಿಲಿಗೆ ನೀರನ್ನು ಹಾಕಿ ರಂಗೋಲಿಯನ್ನು ಬಿಟ್ಟಾಗ ಎಷ್ಟು ಶುಭ್ರವಾಗಿರುತ್ತೋ ಹಾಗೆ ಎದ್ದಾದ ತಕ್ಷಣ ಈ ಉಷಾಪಾನವನ್ನು ಮಾಡಿದಾಗ ಮನೆ ಬಾಗಿಲಿಗೆ ರಂಗೋಲಿ ಹಾಕಿದಷ್ಟು ನಿರ್ಮಲವಾಗಿ ನಮ್ಮ ಎಲ್ಲ ಅಂಗಾಂಗಗಳು ಕೂಡ ಶುದ್ಧವಾಗ್ತಾ ಹೋಗುತ್ತೆ. ಆನಂತರ ಸ್ನಾನ ಶೌಚ ಕರ್ಮಗಳೆಲ್ಲ ಮುಗಿಸಿಕೊಂಡು ಧ್ಯಾನವನ್ನು ಮಾಡಿ, ದೇವರ ಒಂದು ನಮಸ್ಕಾರಗಳನ್ನು ಮಾಡಿ, ನಿಮ್ಮ ನಿಮ್ಮ ಸಂಪ್ರದಾಯದ ಪ್ರಕಾರ ಮಾಡಿ. ಹಾಗೇ ಮಾಡಬೇಕು ಹೀಗೆ ಮಾಡಬೇಕು ಅಂತಿಲ್ಲ. ಕಾರಣ ಧ್ಯಾನದ ಅಂತಿಮ ಘಟ್ಟ ಅಂತಂದರೆ ಮನಸ್ಸನ್ನು ಶಾಂತಿ ಮಾಡಿಕೊಳ್ಳೋದು. ಕೊನೆಗೆ ಎಲ್ಲರೂ ಹೇಳ್ತಾ ಇರ್ತಾರೆ, ಧ್ಯಾನ ಧ್ಯಾನ ಧ್ಯಾನ, ಏನು ಧ್ಯಾನ ಮಾಡಬೇಕು? ನಾವೆಲ್ಲರೂ ಕೂಡ ಮೇಲಿನ ಲೋಕದಿಂದ ಬಂದಿರ್ತೀವಿ ಭೂಲೋಕಕ್ಕೆ, ಯಾವುದೇ ಜಾತಿ ಧರ್ಮಗಳಿದ್ರೂ ಕೂಡ. ಮತ್ತೆ ನಾವು ಎಲ್ಲಿಂದ ಬಂದಿದ್ದೀವಿ, ನಮ್ಮ ಈ ಭೂಮಿಗೆ ಬಂದಿರೋ ಕಾರಣ ಏನು, ನಾವು ಮತ್ತೆ ಎಲ್ಲಿಗೆ ಹೋಗ್ತೀವಿ, ಅದನ್ನೇ ಹೇಳೋದು ನಾವು ಆಧ್ಯಾತ್ಮ ಅನ್ನೋದು. ಅಂದರೆ ನಮ್ಮ ಆತ್ಮದ ಆದಿ. ನಮ್ಮ ಜೀವನದಲ್ಲಿ ಆತ್ಮ ಇದೆ, ಅದಕ್ಕೆ ಸಾವಿಲ್ಲ, ದೇಹಕ್ಕೆ ಮಾತ್ರ ಸಾವಿದೆ. ಆ ಆತ್ಮ ಮುಂದುವರಿತಾ ಮುಂದುವರಿತಾ ಹೋಗ್ತಾ ಹೋಗ್ತಾ ಅನುಭವಗಳನ್ನು ಕ್ರೋಢೀಕರಿಸುತ್ತಾ ಹೋಗ್ತಾ ಇರುತ್ತೆ. ಅದರಲ್ಲಿ ಅದರ ಕೆಲಸ ಏನಪ್ಪ ಅಂದರೆ, ನಾನು ಈ ಜೀವಕ್ಕೆ ಈ ಲೋಕಕ್ಕೆ ಬಂದಿರೋ ಕಾರಣ ಏನು, ಬಂದಾಗ ನನ್ನ ಅನುಭವಗಳೇನು, ನನ್ನ ಅನುಭವಗಳಿಂದ ನಾನು ಎಷ್ಟು ಜನರ ಬಾಳನ್ನು ಸುಗಮ ಮಾಡಿದ್ದೇನೆ, ಎಷ್ಟು ಜನಕ್ಕೆ ನಾನು ಎನ್ಲೈಟನ್ಮೆಂಟ್ ಮಾಡಿದ್ದೇನೆ, ಜ್ಞಾನದ ಉದ್ದೀಕರಣ ಮಾಡಿದ್ದೇನೆ, ಅದನ್ನು ಕಲಿತಾ ಹೋಗ್ತಾ ಇರುತ್ತೆ ಈ ಆತ್ಮ. ಆ ಆತ್ಮದ ಆದಿ ಎಲ್ಲಿಂದ ಬಂದು ಅಂತ ತಿಳ್ಕೊಳ್ಳೋದಿದೆಯಲ್ಲ, ಅದೇ ಧ್ಯಾನ. ಅದಕ್ಕೆ ಯಾವ ಮಾರ್ಗವಾದರೇನು, ಕ್ರಿಶ್ಚಿಯನ್ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಹಿಂದೂ ಇರ್ಬೋದು, ಪರ್ಷಿಯನ್ ಇರ್ಬೋದು, ಅವರ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತಹ ಅವರ ಪಾರಂಪರಿಕ ಒಂದು ಅಭ್ಯಾಸದ ಮುಖಾಂತರ ಬೇರೆ ಬೇರೆ ಹಾದಿಗಳನ್ನು ಅವರವರು ಕಂಡುಕೊಂಡಿರ್ತಾರೆ. ಅದರ ಮುಖಾಂತರ ಧ್ಯಾನವನ್ನು ಮಾಡಬೇಕು. ನಂತರ ಉಪಹಾರ ಮತ್ತು ಊಟ ಸೇವನೆ, ಅವರವರ ಸಂಪ್ರದಾಯಕ್ಕೆ ತಕ್ಕಂತೆ ಉಪಹಾರ ಅಥವಾ ಊಟದ ಸೇವನೆಯನ್ನು ಬೆಳಗ್ಗೆ ಮಾಡಬೇಕು. ನೋಡಿ, ಇದರಲ್ಲಿ ಒಂದು ವಿಶೇಷ ಅಂತಂದರೆ ಒಂದು ಉಪಹಾರ ಅಂತ ತಗೊಳ್ಳಿ. ಉಪಹಾರ ಅಂದರೆ ಏನು? ಬೆಳಗ್ಗೆ ರೊಟ್ಟಿ ಇರ್ಬೋದು, ಅಥವಾ ಉಪ್ಪಿಟ್ಟಿರ್ಬೋದು, ದೋಸೆ ಇರ್ಬೋದು. ತೊಗೊಂಡು ಸುಮ್ಮನೆ ತಿಂದ್ಬಿಟ್ರೆ ಎಲ್ಲೋ ನೋಡಿಕೊಂಡು TV ಹಾಕ್ಕೊಂಡು, ಅಥವಾ ಯಾರ ಹತ್ರ ಜಗಳ ಕಾಯ್ಕೊಂಡು, ಅಥವಾ ಮೊಬೈಲಲ್ಲಿ ಕೂಗಾಡ್ಕೊಂಡು ತಿನ್ನೋದು ಖಂಡಿತ ಉಪಹಾರ ಅಲ್ಲ ಬಂಧುಗಳೇ. ನಿಜವಾದ ಉಪಹಾರ ಅಂತಂದರೆ it is should be mindfulness.
ಮೈಂಡ್ಫುಲ್ನೆಸ್ ಅಂದರೆ ದೊಡ್ಡ ಪದ ಅದು. ಕನ್ನಡದಲ್ಲಿ ಮನಸ್ಸಿಟ್ಟು. ಒಂದು ದೋಸೆಯನ್ನೇ ತಿಂದರೂ ಕೂಡ ನೀವು ಚಟ್ನಿಯನ್ನು ಅಥವಾ ಪಲ್ಯವನ್ನು ನಂಚ್ಕೊಂಡು ತಿಂತಿರುವಾಗ ನಿಮ್ಮ ಇಡೀ ಮನಸ್ಸು ಅದರಲ್ಲಿ ಕೇಂದ್ರೀಕೃತವಾಗಿರಬೇಕು. ಎಷ್ಟೋ ಜನಕ್ಕೆ ತಿಂಡಿ ತಿಂತಾ ಇರ್ತಾರೆ, ತಿಂಡಿ ಆದಮೇಲೆ ನೀ ಏನು ತಿಂಡಿ ತಿಂದೆ ಅಂತ ಕೇಳಿದ್ರೆ, ಆ ತಿಂಡಿ ತಿಂದೆ ಅಲ್ವಾ, ಏನು ತಿಂದೆ ಜ್ಞಾಪಿಸ್ಕೋತಾರೆ 2 ನಿಮಿಷ, ಗಮನನೇ ಇರೋಲ್ಲ ಅವ್ರ ಕಡೆಗೆ. ನಾ ಏನು ತಿಂದೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ ಅವ್ರಿಗೆ. ಕಾರಣ ಅವರ ಮನಸ್ಸು ಬೇರೆ ಕಡೆಯ ಮಗ್ನವಾಗಿ ತಮ್ಮ ಕಡೆಗೆ ನಗ್ನವಾಗಿರುತ್ತೆ, ಅದು ಗಮನನೇ ಇರೋದಿಲ್ಲ. ಅದರಿಂದನೇ ಇವತ್ತು ಸಾಕಷ್ಟು ಆರೋಗ್ಯದ ತೊಂದರೆಗಳಾಗ್ತಾ ಇರೋದು ಈ ಮೈಂಡ್ಫುಲ್ನೆಸ್ ಕಡಿಮೆ ಆಗಿರೋದರಿಂದನೇ. ಟಿವಿಯನ್ನು ನೋಡ್ತಾ ಆರಾಮಾಗಿ ಕಾಳುಗಳನ್ನು ಇಸ್ಕೋತಾ ಇರ್ತೀರ ನೋಡಿ. ಎಷ್ಟೋ ಜನ ಕೆಲವೊಂದು ಜನಾಂಗಗಳಲ್ಲಿದೆ ಇವತ್ತು ಕೂಡ ಊಟವಾದ ನಂತರ ಕರಿದ ಐಟಮ್ಗಳನ್ನು ತಿಂತಾ ಇರ್ತಾರೆ. ಅವರ ಹೊಟ್ಟೆಗಳನ್ನು ನೋಡಿ ಗುಡಾಣಕಾರವಾಗಿರುತ್ತೆ. ಕಾರಣ ಅವರು ಹಸಿವಿಗಾಗಿ ತಿಂತಿರೋದಿಲ್ಲ, ಆರೋಗ್ಯಕ್ಕಾಗಿ ತಿಂತಿರೋದಿಲ್ಲ, ಕೇವಲ ಬಾಯಿ ಚಪಲಕ್ಕಾಗಿ ತಿಂತಾ ಇರ್ತಾರೆ. ಆ ನಾಲಿಗೆಯ 2.5 ಇಂಚು ಉದ್ದದ ನಾಲಿಗೆಯ ಒಂದು ರುಚಿಯ ಚಪಲಕ್ಕಾಗಿ ಆ ಕರಿದ ತಿಂಡಿಗಳು ತಿನ್ನುವವರ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ ಅಷ್ಟು ಮಾತ್ರ ವರ್ಕ್ ಆಗ್ತಾ ಇರುತ್ತೆ, ಲಾಲಾರಸ ಉತ್ಪತ್ತಿ ಆಗ್ತಿರುತ್ತೆ, ಆದರೆ ಹೊಟ್ಟೆಗೆ ಬೇಕಾಗಿರೋದಿಲ್ಲ. ಹಾಗಾಗಿ ಬೇಡದ ವಸ್ತುವನ್ನು ಗೊಬ್ಬರದ ಥರ ತುಂಬಿದಾಗ ಅವರ ಹೊಟ್ಟೆ ಗುಡಾಣಾಕಾರವಾಗಿರುತ್ತೆ. ಎಷ್ಟೋ ಜನ ಉಪವಾಸ ಮಾಡುವುದು ಹಾಗೆ. ಉಪವಾಸ 2 ದಿನಗಳ ಉಪವಾಸ ಮಾಡಿ ಮೂರನೇ ದಿವಸ ಅದನ್ನು ಸೇರಿಸ್ಕೊಂಡು ತಿಂತಾರೆ, ಅದು ಕೂಡ ದೇಹಕ್ಕೆ ಬೇಕಾಗಿರೋದಿಲ್ಲ. ಉಪವಾಸ ಅಂದರೆ ಅದಕ್ಕೆ ಒಂದು ನಿಯಮ ಇದೆ, ಆ ನಿಯಮದ ಪ್ರಕಾರ ಮಾಡಿದಾಗ ಅದು ದೇಹಕ್ಕೆ ವರದಾನವಾಗುತ್ತೆ. ಅದು ಬಿಟ್ಟು ಅಯ್ಯೋ 2 ದಿವಸದಿಂದ ನಾನು ಉಪವಾಸ ಮಾಡಿಲ್ಲ ಅಂತ 50 ಸತಿ ಹೇಳ್ಕೊಂಡು ಮಧ್ಯ ಮಧ್ಯದಲ್ಲಿ ಬಾಳೆಹಣ್ಣು, ಹಾಲು, ದ್ರಾಕ್ಷಿ, ಗೋಡಂಬಿ ತಿಂದ್ಕೊಂಡು ಕೊನೆಗೆ 2 ದಿನದ ಊಟವನ್ನು ಸೇರಿ ಮೂರನೇ ದಿವಸ ಮಾಡೋದ್ರಿಂದ ಖಂಡಿತ ನೀವು ಡಾಕ್ಟ್ರುಗಳಿಗೆ ಮೊದಲ ಪಂಕ್ತಿಯಲ್ಲಿ ಕೂತಿರ್ತೀರ, ಇಲ್ಲಿ ದವಾಖಾನೆಯಲ್ಲಿ. ಹಾಗಾಗಿ ಅದು ಕೂಡ ಸರಿಯಾದ ಮಾರ್ಗವಲ್ಲ. ಅಂದರೆ ಏನೇ ಆಹಾರ ತಿಂದರೂ ಕೂಡ ಮನಸ್ಸಿಟ್ಟು ಉಪಹಾರ ಮತ್ತು ಊಟ ಸೇವನೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಒಂದು ಅನುಭವ ಆಗಿರುತ್ತೆ. ನೀವು ತಿಂಡಿ ತಿನ್ನುವಾಗ ಅಥವಾ ಊಟ ಮಾಡುವಾಗ ಅಯ್ಯೋ ಸಾಕು ಇಷ್ಟು ಅಂತ ಅನಿಸಿರುತ್ತೆ. ಆದರೆ ಯಾರು ಕೂಡ ಅದಕ್ಕೆ ಓಗೊಡೋದಿಲ್ಲ, ಧಿಕ್ಕರಿಸ್ಕೊಂಡು ತಿಂತೀವಿ. ಒಬ್ಬಟ್ಟು ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಸೀಕರಣೆ ಹಾಕಿ ಎಲ್ಲ ಮಾಡಿರ್ತಾರೆ. 2 3 ಓಕೆ ಅಪ್ಪ, ನಿಮ್ಮ ಮಾಡೋ ಕೆಲಸಕ್ಕೆ, ನಿಮ್ಮ ದೈಹಿಕ ದಾರ್ಢ್ಯಕ್ಕೆ ಅಷ್ಟು ಸಾಕು. ಆದರೆ ನಮಗೇನಾಗುತ್ತೆ, ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇನ್ನು ನಾಳೆ ಬಂದರೂ ಇಂಥ ಊಟ ಇವತ್ತು ಸದ್ಯಕ್ಕೆ ಸಿಗೋದಿಲ್ಲ, ಆಯಿತು ಇನ್ನೊಂದೆರಡು ತೊಗೊಂಬಾ ಅಂತ ಹೇಳ್ತೀವಿ. ಅದ್ರ ಪರಿಣಾಮ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಮನಸ್ಸು ಹೇಳ್ತಾ ಇರುತ್ತೆ, ಓ ಇದು ಮೈದಾ ಹಿಟ್ಟಲ್ಲಿ ಮಾಡಿರೋದು, ನಾಳೆ ಮೋಷನ್ ಬ್ಲ್ಯಾಕ್ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ, ಮಾವಿನ ಹಣ್ಣು ತುಂಬ ತಿನ್ನೋಕ್ಕೆ ಹೋಗಬೇಡ, ಶುಗರ್ ಜಾಸ್ತಿ ಆಗುತ್ತೆ, ಮನಸ್ಸು ಲೆಕ್ಕಾಚಾರ ಹಾಕ್ತಾ ಇರುತ್ತೆ. ಯಾಕಂದರೆ ದೇವರು ಈ ದೇಹವನ್ನು ಹೇಗೆ ನಿರ್ಮಾಣ ಮಾಡಿದ್ದಾನೆಂದರೆ ಪ್ರತಿಯೊಂದಕ್ಕೂ ಕೂಡ ಅವನ ಕಂಟ್ರೋಲ್ ಇರುತ್ತೆ.
ನಮ್ಮ ದೇಹದ ಒಂದೊಂದು ಅಂಗಾಂಗಗಳು ಕೂಡ ಜೈವಿಕ ಗಡಿಯಾರ ಅಂತ ಇರುತ್ತೆ. ಆ ಸಮಯದಲ್ಲಿ ಆ ಒಂದು ಪರ್ಟಿಕ್ಯುಲರ್ ಅಂಗಾಂಗಗಳು ಕಾರ್ಯಕ್ಷಮತೆಯನ್ನು ತೋರುತ್ತೆ. ಉದಾಹರಣೆಗೆ ಹೊಟ್ಟೆ, ಬೆಳಗಿನ ಜಾವ 7ರಿಂದ 8:30 ಒಳಗಡೆ ಆ ಹೊಟ್ಟೆ ಎಲ್ಲ ವರ್ಕ್ ಆಗ್ತಿರುತ್ತೆ. ಆ ಟೈಮಲ್ಲೇ ಬವಲ್ ಮೂಮೆಂಟ್, ಮೋಷನ್ ಕ್ಲಿಯರಾಗಿ ಆಗಬೇಕು. ಲಿವರ್ಗೆ ರಾತ್ರಿ ಸಮಯ, ಹೀಗೆ ಒಂದೊಂದು ಸಮಯಗಳಿದೆ. ಆ ಸಮಯದಲ್ಲಿ ನಾವು ಬೇರೆ ಕಾರ್ಯಗಳನ್ನು ಮಾಡಿ ಬೇರೆ ಬೇರೆ ಆಹಾರಗಳನ್ನು ತಗೋತಾ ಇದ್ದಾಗ, ವಿರುದ್ಧ ಸಮಯದಲ್ಲಿ ತಗೊಳ್ಳುವ ಆಹಾರವನ್ನು ಬೇರೆ ಬೇರೆ ಸಮಯಗಳಲ್ಲಿ ತಗೊಂಡಾಗ ಏನಾಗುತ್ತೆ, ನಮ್ಮ ಜೈವಿಕ ಗಡಿಯಾರ ಉಲ್ಟಾ ಪಲ್ಟಾ ಆಗುತ್ತೆ. ದೇವರು ಎಷ್ಟು ಮಾನ್ಯ ನೋಡಿ, ಒಂದು ದೇಹ ಒಂದೊಂದು ಅಂಗಾಂಗಗಳಿಗೆ ಒಂದು ಸಮಯವನ್ನು ಕೊಟ್ಟಿದ್ದಾನೆ. ಆ ಅಂಗಾಂಗಗಳಿಗೆ ಆ ಸಮಯದಲ್ಲೇ ಆ ಗ್ರಂಥಿಗೆಗಳು ರಸವನ್ನು ಉತ್ಪತ್ತಿ ಮಾಡುತ್ತೆ, ಅದನ್ನು ಧಿಕ್ಕರಿಸ್ತೀವಿ. ಊಟ ಮಾಡುವಾಗ ವಾರ್ನಿಂಗ್ ಕೊಡುತ್ತೆ, ಅಲಾರಾಮ್ ಥರ, ಓ ಇದು ಮಾವಿನ ಹಣ್ಣು ತಿಂತಾ ಇದೆಯಾ, ಶುಗರ್ ಜಾಸ್ತಿ ಆಗುತ್ತೆ, ಮೈದಾ ತಿಂತಾ ಇದೆಯಾ, ನಿಮಗೆ ಕಾನ್ಸ್ಟಿಪೇಷನ್ ಆಗುತ್ತೆ, ತುಪ್ಪ ಕೊಲೆಸ್ಟ್ರಾಲ್ ಇದೆ, ಕಡಿಮೆ ಮಾಡು. ಆದರೆ ನಾವೇನು ಮಾಡ್ತೀವಿ, ಆ ಕ್ಷಣಕ್ಕೆ ಅದನ್ನು ಮರಿತೀವಿ. ಅಷ್ಟೇ ಅಲ್ಲ ಬಂಧುಗಳೇ, ನಿಜವಾಗಲೂ ಶುಗರ್ ಇರೋರು ಕೂಡ ಅಂಥ ಸಮಯದಲ್ಲಿ ಆ ಒಂದು ಲಕ್ಷ್ಮಣ ರೇಖೆಯನ್ನು ದಾಟ್ತಾರೆ. ಗೊತ್ತಿರುತ್ತೆ ಅವ್ರಿಗೆ, ಖಂಡಿತ ಮಾವಿನ ಹಣ್ಣು ಇದು ಸ್ವೀಟ್ ತಿಂತಾಯಿದ್ದೀನಿ, ಇವತ್ತು ನಮ್ಮದು ಏರುಪೇರಾಗತ್ತೆ. ಅವ್ರು ಎಷ್ಟು ಚೆನ್ನಾಗಿ ಧಿಕ್ಕರಿಸ್ತಾರೆ ಅಂದರೆ, ಬಿಡು ಇವತ್ತು ಹೋಗ್ಬಿಟ್ಟು ಇನ್ನೊಂದು ಸ್ಪೂನ್ ಮೆಂತ್ಯ ಅಥವಾ ಇನ್ನೊಂದು ಮಾತ್ರೆ ತಿಂದ್ಬಿಟ್ರೆ ಅಲ್ಲಿ ಕಾಂಪನ್ಸೇಟ್ ಆಗಿಬಿಡುತ್ತೆ. ತಪ್ಪು. ಯಾವಾಗ ನಮಗೆ ಈ ಪ್ರಕೃತಿ ದತ್ತವಾದಂತಹ ಈ ಲಕ್ಷ್ಮಣ ರೇಖೆಗಳನ್ನು ದಾಟ್ತೀವೋ ಖಂಡಿತ ನಮ್ಮನ್ನು ಪರ್ಮಿಷನ್ ಏನು ಕೇಳಬೇಕಾಗಿಲ್ಲ, ದೇವರು ಅವನ ಕೆಲಸ ಅವನು ಮಾಡ್ತಾನೆ. ಯೌವನದಲ್ಲೇ ಮುಖದಲ್ಲಿ ಸುಕ್ಕುಗಳು ಬರುತ್ತೆ, ಅಕಾಲಿಕ ಬಿಳಿಯ ಕೂದಲುಗಳು ಬರುತ್ತೆ. ಅವನು 40-50 ವರ್ಷಕ್ಕೆ ಷಂಡನಾಗ್ತಾನೆ. ಮನೆಯಲ್ಲಿ ಹೆಂಡತಿ ಮಕ್ಕಳಿಗೆ ಸಾಮರಸ್ಯವನ್ನು ಕಳ್ಕೊತಾನೆ. ಮಕ್ಕಳು ಮರಿ ಜೊತೆ ನೇರವಾಗಿ ಮಾತಾಡದೆ ಗಿಲ್ಟಿಯ ಫೀಲಿಂಗ್ಗಳನ್ನ ಕಲಿತಾನೆ. ಹೆಣ್ಣು ಮಕ್ಕಳ ಹತ್ರ ಮಾತಾಡುವಾಗ ತಾಯಿ ತಂದೆ ತಾಯಿಯ ಮಮತೆ ಇರೋದಿಲ್ಲ, ಎಲ್ಲವೂ ಕೂಡ ವ್ಯವಹಾರ ದೃಷ್ಟಿಯಲ್ಲಿ ನೋಡ್ತಾರೆ. ಇವತ್ತು ನೋಡಿ, ಎಷ್ಟೋ ಜನ ಮನೆಗಳಲ್ಲಿ ಹೆಣ್ಣು ಮಕ್ಕಳನ್ನು ಪ್ರೀತಿ ಮಾಡೋದೇ ಇಲ್ಲ. ಒಂದು ಕಾಲದಲ್ಲಿ ಮನೆಯ ಹೆಣ್ಣು ಮಗಳು ಅಂದರೆ ಮಹಾಲಕ್ಷ್ಮಿ, ಮನೆಯ ಲಕ್ಷ್ಮಿ, ಅವಳ ಹೆಜ್ಜೆಕ್ಕೆ ಗೆಜ್ಜೆಯ ನಾದಿಂದ ಮನೆಗೆ ಜಂಜಣ ಅಂತಿದೆ ಅಂತ ಕಲ್ಪನೆ ಇತ್ತು. ಇವತ್ತು ಹುಟ್ಟುವಾಗಲೇ ಅಯ್ಯೋ ಮುಂಡೆ ಅದು ಹುಟ್ಟಿದೆ, ಮದುವೆ ಮಗ ಇವತ್ತೆಲ್ಲ ನಾಳೆ ಹೋಗ್ತಾಳೆ, ಅವಳಿಗೆ ಯಾಕೆ ದುಡ್ಡು ಮಾಡಿಟ್ಟಿರಬೇಕು, ಅವಳಿಗೆ ಯಾಕೆ ಸೀರೆ ಕೊಡಬೇಕು, ಅವಳಿಗೆ ಯಾಕೆ ಈ ಥರ ಒಂದು ನೆಗೆಟಿವ್ ಕಲ್ಪನೆಗಳು ಹುಡ್ತಾಯಿವೆ. ಗಂಡು ಮಕ್ಕಳ ಬಗ್ಗೆ ಹಿಂದೆ ಇರೋದೇ ಅವನು ದುಡಿಯೋಕ್ಕೆ, ಮನೆಯನ್ನು ನಿಭಾಯಿಸೋಕ್ಕೆ ಅಂತ ಇತ್ತು. ಇವತ್ತು ಕಾಲ ಹೇಗೆ ಕೆಟ್ಟಿದೆ. ವಯಸ್ಸಿಗೆ ಬಂದ ಮಗ ಅವನು ಮನೇಲಿ ಕೂತಿರ್ತಾನೆ, ತಂದೆ ದುಡಿದು ಸಂಪಾದ ಹಾಕ್ತಾ ಇರ್ತಾನೆ. ಎಲ್ಲವಕ್ಕೂ ಕಾರಣವೇನು ಅಂದರೆ ನಾವು ಪ್ರಕೃತಿಯಿಂದ ದೂರ ದೂರ ಆಗ್ತಾಯಿದ್ದೀವಿ. ಪ್ರಕೃತಿಯಿಂದ ಬರೀ ಆಹಾರ ಅಷ್ಟೇ ಅಲ್ಲ, ನಮ್ಮ ಜೀವನ ಕ್ರಿಯೆಗಳಿಂದ ದೂರ ಆಗ್ತಾ ಇದ್ದೀವಿ, ಸಂಪ್ರದಾಯಗಳಿಂದ ದೂರ ಆಗ್ತಾ ಇದ್ದೀವಿ, ಹಬ್ಬ ಹರಿದಿನಗಳಿಂದ ದೂರ ಆಗ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ಎಲ್ಲ ಕಾಯಿಲೆಗಳಿಗೆ ಚಿಕಿತ್ಸೆಗೆ ನಾವು ಡಾಕ್ಟರ್ಗಳನ್ನ ಮೊರೆ ಹೋಗ್ತಾ ಇದ್ದೀವಿ. ಬಂಧುಗಳೇ, ನಮ್ಮ ಜೀವನ ಶೈಲಿಯನ್ನು ಸರಿ ಮಾಡಿಕೊಂಡಾಗ ಯಾವ ಚಿಕಿತ್ಸೆಗೂ ಕೂಡ ನೀವು ಡಾಕ್ಟರ್ ಹತ್ರ ಹೋಗಬೇಕಾಗಿಲ್ಲ. ಉದಾಹರಣೆಗೆ ಹಬ್ಬ ಹರಿದಿನಗಳನ್ನೇ ತಗೊಳ್ಳಿ. ನಮ್ಮ ಹಿಂದೂ ಹಬ್ಬ ಹರಿದಿನಗಳಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ, ಆ ಪರ್ಟಿಕ್ಯುಲರ್ ಹಬ್ಬಗಳಲ್ಲಿ ಆ ಒಂದು ವಾತಾವರಣದಲ್ಲಿ ಬೆಳೆಯುವಂತಹ ಧಾನ್ಯಗಳಲ್ಲೇ ಸ್ವೀಟ್ ಆಗಲಿ ಖಾರಗಳನ್ನಾಗಲಿ ಮಾಡ್ತಾರೆ. ಯುಗಾದಿ ಹಬ್ಬದ ದಿನ ಒಬ್ಬಟ್ಟು ಮತ್ತು ಇದು ಹೋಳಿಗೆಗಳನ್ನು ಮಾಡ್ತಾರಲ್ಲ ನೋಡಿ, ಆ ಟೈಮಲ್ಲಿ ಧಾನ್ಯಗಳು ಬಂದಿರುತ್ತೆ, ಬೆಳೆಗಳು ಬಂದಿರುತ್ತೆ. ಆಗ ತಾನೇ ಬಿಸಿಲಿನ ಜಳ ಜಾಸ್ತಿ ಆಗ್ತಾ ಇರುತ್ತೆ. ರಾಮನವಮಿ ಅಂತ ಮಾಡ್ತಾರೆ, ಪಾನಕಗಳನ್ನು ಮಾಡ್ತಾರೆ. ಯಾಕೆ? ಹೊರಗಡೆ ಅಷ್ಟೊಂದು ಬಿಸಿಲಿದ್ದಾಗ ಆ ಜಳವನ್ನು ತಡೆಯಲಿಕ್ಕಾಗಿ ನೀರು ಮಜ್ಜಿಗೆ ಪಾನಕಗಳನ್ನು ಮಾಡ್ತಾರೆ. ಪ್ರತಿಯೊಂದು ಹಬ್ಬಗಳಿಗೂ ಕೂಡ ತನ್ನದೇ ಆದಂತಹ ಒಂದು ಆಯಾಮ, ಒಂದು ವೈಶಿಷ್ಟ್ಯತೆಗಳಿದೆ. ಅಲ್ಲಿ ಮಾಡುವಂತಹ ಪ್ರತಿಯೊಂದು ಪ್ರಸಾದಗಳಿರ್ಬೋದು, ಊಟಗಳಿರ್ಬೋದು, ಆ ಕ್ಷಣದಲ್ಲಿ ದೊರೆಯುವಂತಹ ಆ ಒಂದು ಕ್ಲೈಮೆಟಿಕ್ ಕಂಡೀಷನ್ಗೆ ಬೇಕಾದಂತಹ ವಸ್ತುಗಳಿಂದನೇ ಆ ಹಬ್ಬಗಳನ್ನು ಮಾಡಿರ್ತೀವಿ. ಅದು ಬಿಟ್ಟು ಬೇರೆ ಮಾಡಿರೋದಿಲ್ಲ. ಮನೆಗಳಲ್ಲಿ ಕೆಲವು ಸಂಪ್ರದಾಯಗಳ ತಿಥಿ ಸಂಸ್ಕಾರಗಳನ್ನು ಮಾಡ್ತಾರೆ. ಅಲ್ಲಿ ಉಪಯೋಗಿಸುವಂಥ ಆಹಾರ ಪದಾರ್ಥಗಳು ಕೂಡ ಆತ್ಮಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳೇ ಇರುತ್ತೆ. ನಮ್ಮ ಮನಸ್ಸಿನಲ್ಲಿರುವಂತಹ ಒಂದು ಅಂತರಾತ್ಮವನ್ನು ಉದ್ದೀಪನಗೊಳಿಸುವಂತಹ ಸಂಬಂಧಪಟ್ಟಂಥ ಆಹಾರಗಳಿರುತ್ತವೆ. ಅಲ್ಲಿ ಮಾಡುವಂತಹ ಕ್ರಿಯೆ ಕ್ರಿಯಾತ್ಮಕಗಳು ಕೂಡ ಮನಸ್ಸನ್ನು ಒಂದು ಆಲ್ಟರ್ಡ್ ಸ್ಟೇಟ್ ಆಫ್ ಮೈಂಡ್ ಅಂದರೆ ಹಿಪ್ನೋಟಿಕ್ ಸ್ಟೇಜ್ಗೆ ತಗೊಂಡೋಗಿ ಆ ಒಂದು ಸತ್ತಂತಹ ವ್ಯಕ್ತಿ ತಂದೆ ತಾಯಿ ಇರ್ಬೋದು, ಬಂಧು ಬಳಗದವರು ಇರ್ಬೋದು, ವರ್ಷಕ್ಕೆ ಒಂದು ದಿನ ಮಾಡುವಂತಹ ಕಾರ್ಯಗಳಿರ್ಬೋದು, ಆ ಕ್ಷಣ ಅವರನ್ನು ನೆನೆದು ಅವರಿಗೆ ಕೊಡುವಂಥ ಊಟ ಉಪಚಾರಗಳಿರ್ಬೋದು, ಯಾವುದು ಕೂಡ ಸಾಂಪ್ರದಾಯಿಕವಲ್ಲ, ಎಲ್ಲವೂ ವೈಜ್ಞಾನಿಕ. ಇವತ್ತು ಪ್ರತಿಯೊಂದು ಕೂಡ ವೈಜ್ಞಾನಿಕವಾಗಿ ಸಾಬೀತಾಗ್ತಾ ಇದೆ. ಯಾವುದೋ ಒಂದು ಉದಾಹರಣೆ, ಇತ್ತೀಚೆಗೆ ನಮ್ಮ ಕ್ಲಿನಿಕ್ಗೆ ಬಂದಂತಹ ಒಂದು ವ್ಯಕ್ತಿ, ಆ ವ್ಯಕ್ತಿಯ ಗಂಡ ಇತ್ತೀಚೆಗೆ ಕಾಲವಾಗಿರುತ್ತೆ, 7-8 ತಿಂಗಳು ಬದುಕಿದ್ದಾಗ. ಇದು ರಾಯಚೂರಿನಲ್ಲಿ ನಡೆದಂತಹ ಒಂದು ಘಟನೆ. ಆ ಒಂದು ಹೆಣ್ಣು ಮಗಳ ಗಂಡ ಹೋದಾಗ ಆ ವ್ಯಕ್ತಿ ಗಂಡ ಆದವನು ಪೂಜೆ ಪುನಸ್ಕಾರಗಳನ್ನು ಎಲ್ಲಮ್ಮ ದೇವರ ಆವಾಹನೆ ಆಗುತ್ತೆ ಅಂತೆಲ್ಲ ಮಾಡಿರ್ತಾನೆ. ಆ ವ್ಯಕ್ತಿ ಕಾಲವಾಗಿಬಿಡ್ತಾನೆ. ಕಾಲವಾದ ನಂತರ ಆ ಹೆಂಡತಿ ಆದವಳಿಗೆ ಮಾನಸಿಕವಾಗಿ ಸಾಕಷ್ಟು ತೊಂದರೆಗಳಾಗ್ತಾ ಇರುತ್ತೆ. ಎಷ್ಟು ತೊಂದರೆ ಅಂತಂದರೆ ಶೀಸ್ ಅಂಡರ್ ಡಿಪ್ರೆಷನ್. ನಾವು ಮಾಡ್ರನ್ ಎಕ್ವಿಪ್ಮೆಂಟ್ಗಳಲ್ಲಿ ಚೆಕ್ ಮಾಡಿದಾಗಲೂ ಕೂಡ ಅವಳಲ್ಲಿ ಡಿಪ್ರೆಷನ್ ಕಾಣ್ತಾ ಇರುತ್ತೆ. ಯಾವುದೇ ಒಂದು ದೈಹಿಕ ಮಾನಸಿಕ ವ್ಯತ್ಯಾಸ ಆದಾಗ ಅದು ನಮ್ಮ ದೇಹದ ಅಂಗಾಂಗಗಳ ಮೇಲೆ ನಮ್ಮ ಚೈನೀಸ್ ಮೆರಿಡಿಯನ್ ಸಿಸ್ಟಮ್ ಪ್ರಕಾರ ಅದು ಪ್ರಭಾವಲಯ ಆಗ್ತಾ ಹೋಗ್ತಿರುತ್ತೆ. ಅವಳಿಗೆ ಲಂಗ್ಸ್ ರಿಫ್ಲೆಕ್ಷನ್ ಪಾಯಿಂಟಲ್ಲಿ ತೊಂದರೆಗಳು ಕಾಣಿಸ್ತಾ ಇತ್ತು.
ಅಂಥವ್ರಿಗೆ ಯಾವ ಔಷಧಿ ಕೊಟ್ಟು ನೀವು ಸರಿ ಮಾಡ್ತೀರಾ? ಯಾವುದು ಕೂಡ ವರ್ಕ್ ಆಗ್ತಾನೆ ಇರಲಿಲ್ಲ, ನಿಮ್ಯಾನ್ಸಲ್ಲಿ ಕೂಡ ವರ್ಕ್ ಆಗ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಒಂದು ಪ್ರಾಚೀನ ವಿದ್ಯೆ ಏನಿದೆಯಲ್ಲ, ಅವರ ಒಂದು ಗಂಡ ಸಾವಾಗಿರೋದು, ಅದಕ್ಕೆ ಪೂಜೆ ಸಂಕಲ್ಪಗಳನ್ನ ಮಾಡೋದು, ಆ ಮನುಷ್ಯನ ಪೂಜೆ ಸಂಕಲ್ಪ ಮಾಡಿಕೊಳ್ಳುವಾಗ ಈ ವ್ಯಕ್ತಿ ಅವರನ್ನು ಆವಾಹನೆ ಮಾಡಿಕೊಂಡು ಕಲ್ಪನೆಗಳನ್ನು ಮಾಡ್ಕೊಳ್ಳುತ್ತಲ್ಲ, ಕೆಲವೊಂದು ಪದ್ಧತಿಗಳಿದೆ. ಅದನ್ನು ಮಾಡಿಸಿದಾಗ ಕೇವಲ 10 ದಿವಸಗಳಲ್ಲಿ ಸುಮಾರು 2 ವರ್ಷಗಳಿಂದ ಮಾನಸಿಕವಾಗಿ ತೊಂದರೆ ಅನುಭವಿಸ್ತಾ ಇದ್ದವಳು ಕೇವಲ 3 ದಿನಗಳಲ್ಲಿ ನಾರ್ಮಲ್ ಆಗ್ತಾಳೆ ಬಂಧುಗಳೇ. ಹಾಗಾಗಿ ಇವತ್ತು ಎದೆ ತಟ್ಟಿ ಹೇಳ್ಬೋದು, ಎಷ್ಟೋ ಮೂಢನಂಬಿಕೆಗಳು ಮೂಢನಂಬಿಕೆಗಳೇ ಅಲ್ಲ, ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನು ಮೂಢನಂಬಿಕೆಗಳು, ವೈಜ್ಞಾನಿಕ ಹರವು ಇಲ್ಲ ಅಂತ ಹೇಳ್ತಾ ಹೋಗ್ತೀವಿ. ಅಷ್ಟೇ ಅಲ್ಲ, ಈಗಿನ ಮಾಡ್ರನ್ ಸೈನ್ಸ್ ಏನಾಗಿದೆ ಅಂದರೆ, ಎಲ್ಲ ಯಂಗ್ಸ್ಟರ್ಸ್ಗಳು ಬೇರೆ ಬೇರೆ ದೇಶಗಳಿಗೆ ಹೋಗಿ ಕಲಿತು ಬಂದವರಾಗಿದ್ದು, ಆ ಕ್ಷಣಕ್ಕೆ ಅವರಿಗೆ ಇದನ್ನು ಅಧ್ಯಯನ ಮಾಡೋಕ್ಕೆ ಗೊತ್ತಿಲ್ಲದೇ ಎಲ್ಲವನ್ನು ಸಾರಾಸಗಟಾಗಿ ಮೂಢನಂಬಿಕೆ ಅಂತ ತಳ್ಳಿ ಹಾಕ್ತಾ ಇದ್ದಾರೆ. ಆಳವಾಗಿ ಅಭ್ಯಾಸ ಮಾಡಿದಾಗ ಈ ಮೂಢನಂಬಿಕೆಗಳಲ್ಲೂ ಕೂಡ ಒಂದು ಅಜ್ಞಾತವಾದ ಒಂದು ವಿಜ್ಞಾನವಿದೆ ಅನ್ನೋದು ಈಗ ಈಗ ಗೊತ್ತಾಗ್ತಾ ಇದೆ. ಹಿಂದೆ ಸಾಬೀತಾಗಿದ್ದರೂ ಕೂಡ ಈಗೀಗ ಮೂಢನಂಬಿಕೆಗಳು, ಅಜ್ಞಾತ ವಿಷಯಗಳು ವೈಜ್ಞಾನಿಕವಾಗಿ ಚಿರಪರಿಚಿತವಾಗ್ತಾ ಇದೆ. ಹಾಗಾಗಿ ಎಲ್ಲ ಸಂಪ್ರದಾಯಗಳು ಕೂಡ ಮನುಷ್ಯನಿಗೆ ಔಷಧಿ ಇಲ್ಲದೆ ಚಿಕಿತ್ಸೆ ಮಾಡುವ ಒಂದು ಹಂತದಲ್ಲಿ ಬಹಳ ಬಹಳ ಉಪಯೋಗ ಆಗ್ತಾ ಇದೆ ಬಂಧುಗಳೇ. ಈ ಲೋಕ ನೋಟದಲ್ಲಿ ಈ ಬಾಳ ಅನುಭವದಿ ನಮ್ಮರಿವು ನಮ್ಮಣಿಕೆ ತುಂಬ ಸೀಮಿತವೋ, ಕಂಡದ್ದೇ ಇಷ್ಟಿರಲು ಕಾಣದುದು ಎಷ್ಟಿದೆಯೋ, ಕಣ್ಣು ವಿಶ್ವದ ಕಂಡಿ ಮುದ್ದುರಾಮ. ನಮ್ಮ ಈ ಒಂದು ವಿಶ್ವದಲ್ಲಿ ಕಾಣೋದೇ ಇಷ್ಟೊಂದಿರಬೇಕು ಅಂದರೆ ಕಾಣದೇ ಇರೋದು ಇನ್ನೊಂದು ಇಷ್ಟೊಂದಿದೆ ಅಲ್ವಾ? ಅಂಥವನ್ನೆಲ್ಲ ಬಗೆ ಬಗೆದು ನೋಡೋಣ, ಆಳಕ್ಕೆ ಇಳಿಯೋಣ, ಯಾವುದೇ ಔಷಧಿ ಸಹವಾಸ ಇಲ್ಲದ ಹಾಗೆ ಸುಲಭ ಚಿಕಿತ್ಸೆಯ ಮುಖಾಂತರ ಜೀವನದ ಗಡಿಯನ್ನು ದಾಟೋಣ ಎಂದು ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.